ಮತ್ತೆ ಈಗ ಸದ್ದನೆ ಮತ್ತೆ ಬಂದಿದೆ ಈಗ ರಮೇಶ್ ಜಾರಕಿಹೊಳಿ ಆಯಿತು ಈಗ ಮತ್ತೆ ರಾಜನ ಮುಖಾಂತರ ಮತ್ತೆ ಈಗ ಈ ರಾಜನ್ನ ಅಟೆಂಪ್ಟು ಕೊನೇದಾಗಬೇಕು ಮತ್ತೆ ಯಾರು ಯಾರಿಗೋ ಅಟೆಂಪ್ಟ್ ಮಾಡಬಾರ್ದು ರಾಜನ ಕೊನೆಯ ಎಪಿಸೋಡ್ ಆಗಬೇಕು ಪಕ್ಷಕ್ಕೆ ಇಲ್ಲ ಒಂದೇ ಪಕ್ಷಕ್ಕೆ ಸೀಮಿತ ಇಲ್ಲ ಹಿಂದೆ ಕೂಡ ಬೊಮ್ಮಾಯಿ ಸರ್ಕಾರದಲ್ಲಿ ಮಂತ್ರಿನ ಕೊನೆಯವರೆಗೆ ಬ್ಲ್ಯಾಕ್ ಮಾಡಿ ಮುಂಬೈ ಮೇಲೆ ಸಾಕಷ್ಟು ಒತ್ತಡ ಮಾಡಿ ಅವ್ರ ಕಡೆ ಕೆಲಸ ಮಾಡುವಂಥ ಪ್ರಯತ್ನ ಕೂಡ ಆಗಿದೆ ಅವರಲ್ಲಿ ಪ್ರವಾಯಿ ಸಚಿವರನ್ನು ಸಿ ಡಿ ಮಾಡಿ ಅವ್ರನ್ನ ಬೆದರಿಸುವಂಥ ಪ್ರಯತ್ನ ಆಯಿತು ಅದರಿಂದ ಲಾಕ ಸಾಕಷ್ಟು ಲಾಭ ಪಡೆಯುವಂಥ ಪ್ರಯತ್ನ ಕೂಡ ಸರ್ಕಾರದಲ್ಲಿ ಆಗಿದೆ ಸ್ವಂಥ ಯಾ ಬೇರೆ ಬೇರೆ ಸರ್ಕಾರಗಳಲ್ಲಿ ಕೂಡ ಇಂಥ ಪ್ರಯತ್ನಗಳಾಗಿದೆ ತನಿಖೆ ಹಾಂ ಉನ್ನತ ಮಟ್ಟದ ಹೇಳಿದೆ ನೋಡೋದು ಸರ್ಕಾರ ಯಾವ ಮಟ್ಟಕ್ಕೆ ಖಂಡಿತ ಬರಲೇಬೇಕು ಖಂಡಿತ ಬರಲೇಬೇಕು ತನಿಖೆ ಆಗಬೇಕು ನಾವಿಷ್ಟೆಲ್ಲ ಮಾಡಿದ್ದೆಲ್ಲ ಮೂವತ್ತು ವರ್ಷದಿಂದ ಇಷ್ಟೆಲ್ಲ ಸಾಮ್ರಾಜ್ಯ ಕಟ್ಟಿರ್ತೀವಿ ಶಾಸಕರಾಗಿರ್ತೀವಿ ಮಂತ್ರಿಗಳಾಗಿರ್ತೀವಿ ಇದೇನೋ ಒಂದು ಈ ಥರ ಮಾಡೋದ್ರಿಂದ ಸೊ ಅವ್ರು ಇಡೀ ಪೊಲಿಟಿಕಲ್ ಈ ಕ್ಯಾರಿಯರ್ ಕೊಲ್ಯಾಪ್ಸ್ ಆಗ್ತದೆ ಸೊ ಅದಕ್ಕೆ ತನಿಖೆ ಆಗಲೇಬೇಕು ಇದು ಯಾರಿದ್ದಾರೆ ಹಿಂದೆ ಹೊರಗೆ ಬರಲೇಬೇಕು ಈ ರೀತಿ ನಡೀತಾ ಇದೆ ರಾಜಕೀಯ ಯಾರು ಬೆಳೀತಾರ ಹೆಚ್ಚು ಅವ್ರನ್ನ ತುಳಿಯುವಂಥ ಪ್ರಯತ್ನ ನಡೀತಾ ಇದೆ ಏನು ಹೊಸದಲ್ಲ ನಮ್ಮ ರಾಜ್ಯದಲ್ಲಿ ಕಡಿವಾಣ ಹಾಕ್ಬೇಕಂತ ನಾ ಹೇಳಿದ ನಂತರ ಸದನ್ನಲ್ಲಿ ಕೂಡ ಅದರ ಬಗ್ಗೆ ಚರ್ಚೆ ಆಗಿದೆ ಮತ್ತು ರಾಜನವರು ಕೂಡ ಅದ್ರ ಬಗ್ಗೆ ಹೇಳಿದ್ದಾರೆ ಏನಾಗಿದೆ ಅಂತ ಅದಕ್ಕೆ ಹೋಮ್ ಮಿನಿಸ್ಟರ್ ಕೂಡ ಅವ್ರು ದೂರು ಕೊಟ್ಟರೆ ತನಿಖೆ ಮಾಡ್ತೇನೆ ಅಂತೇಳಿ ನಾನು ಕೂಡ ಅದನ್ನೇ ಹೇಳಿದ್ದೆ ಅವ್ರು ದೂರ ಕೊಡ್ಲಿಕ್ಕೆ ನಾವು ಮನವಿ ಮಾಡಿದ್ದೀವಿ ಅವ್ರಿಗೆ ಅಂತ ಹೇಳಿದ್ದೀನಿ ಆದಷ್ಟು ಬೇಗ ಕೊಟ್ಟರೆ ಒಳ್ಳೆಯದು ಯಾಕಂದರೆ ದೂರು ಕೊಡದೆ ತನಿಖೆ ಮಾಡಲಿಕ್ಕೆ ಆಗೋಲ್ಲ ಕೊಟ್ಟರೆ ಒಂದು ಅದಕ್ಕೆ ಇತಿಶ್ರಿ ಹಾಡಬೋದಂತ ನಮ್ದೊಂದು ಆಸೆ ಇದೆ ಎಲ್ಲ ಪಕ್ಷಕ್ಕೂ ಒಂದು ಪಿಡುಗು ಕ್ಯಾನ್ಸರ್ ಇದ್ದಂಗೆ ಯಾಕಂದರೆ ದ್ವೇಷ ಹಾಸ್ಲಿಕ್ಕೆ ನೇರವಾಗಿ ಆಗದಿದ್ದರು ಈ ರೀತಿ ಮಾರ್ಗದಿಂದ ಮಾಡೋವಂಥ ಪ್ರಯತ್ನ ನಮ್ಮ ರಾಜ್ಯದಲ್ಲಿ ಭಾಳಷ್ಟು ಕೆಲವು ಹೊರಗಡೆ ಬಂದಿದೆ ಕೆಲವು ಹೊರಗಡೆ ಬಂದಿಲ್ಲ ಸಿ ಡಿಗಳು ಕೆಲವು ಹೊರಗೆ ಬಂತು ಸುಮಾರು ಬರದೇ ಬ್ಲ್ಯಾಕ್ ಮೇಲ್ ಮಾಡುವಂಥ ಪ್ರಯತ್ನ ಆಗಿದೆ ಸೊ ಒಂದು ಸಾರಿ ಆಗಬೇಕದು ಏಕಂದ್ರೆ ಏನು ನೋಡ್ಬೇಕಲ್ಲ ಅವ್ರು ಸಿಕ್ಕ ಮ್ಯಾಗ ಅವ್ರನ್ನೇ ಕೇಳಬೇಕಾ ಯಾರ್ಯಾರು ಯಾವ ಸ್ಥಾನದಲ್ಲಿದ್ದಾರೆ ಯಾವ ಪಕ್ಷದಲ್ಲಿದ್ದಾರೆ ಇನ್ನು ಅವ್ರನ್ನೇ ಕೇಳಬೇಕಲ್ಲ ಅವ್ರಿಗೆ ಯಾಕೆ ಮಾಡ್ರು ಏನು ಅವ್ರ ಉದ್ದೇಶ ಇತ್ತು ಅವ್ರ ಸಾಧಿಸೋದಾರ ಏನಿತ್ತು ಅವ್ರೇ ಹೇಳ್ಬೇಕಾಗ್ತೈತೆ ಅದಕ್ಕೆ ನಾವು ಕೂಡ ತನಿಖೆಗೆ ಒತ್ತಾಯ ಮಾಡ್ತಾ ಇದೀವಿ ಹೇಳುದಿಲ್ಲ ಅದಕ್ಕೆ ನಾವು ನಿನ್ನೆ ಕೂಡ ರಾಜನ್ ಅವ್ರಿಗೆ ನೀವು ಕಂಪ್ಲೇಂಟ್ ಕೊಡಬೇಕಂತ ಕೊಡ್ತೀವಿ ಇವತ್ತು ಒಪ್ಕೊಂಡಾರ ಬಟ್ ಮ್ಯಾಗೆ ನೋಡೋಣ ಅದು ಯಾವ ರೀತಿ ತನಿಖೆ ಯಾವ ರೀತಿ ಆಗಬೇಕು ಯಾಕೆ ಆಗಬೇಕು ಅವರು ಅದನ್ನು ಟೈಮ್ ತೊಳ್ದು ಆಗಿದೆಲ್ಲ ಪ್ರಯೋಗ ಆಗಿದೆ ಆಗಿದೆ ಅವಾಗ ಕೂಡ ಆಗಿದೆ ಸೊ ತಮಗೆ ಯಾರು ಬೇಡುವ ರಾಜಕೀಯದಲ್ಲಿ ಅವರನ್ನು ಕಟ್ಟಿ ಹಾಕುವಂಥ ಪ್ರಯತ್ನ ಈ ಮುಖಾಂತರ ಸಿಡಿ ಮುಖಾಂತರ ನಡೀತಾ ಇದೆ ಇದು ಬ್ರೇಕ್ ಆಗ್ಲೇಬೇಕಿ ಇದರಲ್ಲಿ ರಾಜಕಾರಣಿ ಬಿಟ್ರೆ ಬೇರೆ ಅವ್ರಿಗೆ ಅವ್ರಿಗೆ ಏನು ಯಾರು ಇಂಡಸ್ಟ್ರಿಯಲಿಸ್ಟ್ ಸಂಬಂಧ ಇಲ್ಲ ಅಧಿಕಾರಿಗಳ ಸಂಬಂಧ ಇಲ್ಲ ರಾಜಕಾರಣಿಗಳಿರೋದು ರಾಜಕಾರಣಿಗಳೇ ಹ್ಮ್ ಅವರೇ ಇದ್ದಾರೆ ಅವರನ್ನ ಪತ್ತೆ ಅಷ್ಟೇ ಈಗ